ಬಿಟಿವಿ ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಬಿಬಿಎಂಪಿ ಶಾಲಾ ಶಿಕ್ಷಕರ ನೇಮಕಾತಿ ರದ್ದಾಗಿದೆ. ಸೆಕ್ಯೂರಿಟಿ ಏಜೆನ್ಸಿಗೆ ನೀಡಿದ್ದಂತಹ ನೇಮಕಾತಿ ಗುತ್ತಿಗೆಯನ್ನ ರದ್ದು ಮಾಡಲಾಗಿದೆ. ಮೂರು ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ನೀಡಿದ್ದಂತಹ ಗುತ್ತಿಗೆಯನ್ನ ರದ್ದು ಮಾಡಿದೆ ಬಿಬಿಎಂಪಿ. ಭದ್ರತಾ ಸಿಬ್ಬಂದಿಯನ್ನ ಪೂರೈಸುವ ಏಜೆನ್ಸಿಗಳಿಗೆ ಶಿಕ್ಷಕರ ನೇಮಕಾತಿ ಹೊಣೆಯನ್ನ ನೀಡಲಾಗಿತ್ತು. ಬಿಬಿಎಂಪಿ ನೇಮಕಾತಿ ಎಡವಟ್ಟನ್ನ ಬಠಾ ಬಯಲು ಮಾಡಿತ್ತು ನಿಮ್ಮ ಬಿಟಿವಿ. ಏಳ್ನೂರು ಶಿಕ್ಷಕರನ್ನ ಪೂರೈಸುವ ಹೊಣೆಯನ್ನ ಮೂರು ಏಜೆನ್ಸಿಗೆ ನೀಡಲಾಗಿತ್ತು. Appu detective and security service, detective and security services private limited, sharp watch in western security ಸರ್ವಿಸಸ್ಗೆ ಹೊಣೆಯನ್ನ ನೀಡಲಾಗಿತ್ತು. ತೀವ್ರ ಆಕ್ರೋಶಕ್ಕೂ ಕೂಡ ಕಾರಣವಾಗಿತ್ತು ಬಿಬಿಎಂಪಿಯ ಈ ಒಂದು ನಿರ್ಧಾರ. ಅದರ ದಾಖಲೆ ಸಮೇತ ಬಿಬಿಎಂಪಿ ಎಡವಟ್ಟನ್ನ ನಿಮ್ಮ ಬಿಟಿವಿ ವರದಿ ಮಾಡಿತ್ತು. ಬಿಟಿವಿ ವರದಿ ಮಾಡಿದಂತಹ ಬೆನ್ನಲ್ಲೇ ಎಚ್ಚೆತ್ತುಕೊಂಡು ಗುತ್ತಿಗೆ ಶಿಕ್ಷಕರ ನೇಮಕಾತಿಯನ್ನ ರದ್ದು ಮಾಡಲಾಗಿದೆ. ಗುತ್ತಿಗೆಯನ್ನ ರದ್ದು ಮಾಡಿ ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್ ಆದೇಶವನ್ನ ಹೊರಡಿಸಿದ್ದಾರೆ. ಬಿಬಿಎಂಪಿ ನೇಮಕಾತಿ ಎಡವಟ್ಟನ್ನ ದಾಖಲೆಯ ಸಮೇತ ನಿಮ್ಮ ಬಿಟಿವಿ ಬಿತ್ತರಿಸಿತ್ತು. ಈ ಒಂದು ವರದಿಯ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವಂತಹ ಬಿಬಿಎಂಪಿ ಕಮಿಷನರ್ ಈ ಒಂದು ಗುತ್ತಿಗೆಯನ್ನ ರದ್ದು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಮೂರು ಸೆಕ್ಯೂರಿಟಿ ಏಜೆನ್ಸಿಗಳಿಗೆ, ಪ್ರೈವೇಟ್ ಏಜೆನ್ಸಿಗಳಿಗೆ ಗುತ್ತಿಗೆ ಆಧಾರದ ಮೇಲೆ ಶಿಕ್ಷಕರನ್ನ ಪೂರೈಸುವಂತಹ ಹೊಣೆಯನ್ನ ಹೊರಿಸಲಾಗಿತ್ತು. ಆದ್ರೆ ಈ ಒಂದು ಎಡವಟ್ಟನ್ನ ಬಿಟಿವಿ ದಾಖಲೆಗೆ ಸಮೇತ ಬಿತ್ತರಿಸಿದ್ರಿಂದಾಗಿ ಆ ಒಂದು ವರದಿಯ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವಂತಹ ಬಿಬಿಎಂಪಿ ಅಧಿಕಾರಿಗಳು ಆ ಒಂದು ಆದೇಶವನ್ನ ರದ್ದು ಮಾಡಿದ್ದಾರೆ. ತಕ್ಷಣಕ್ಕೆ ಗುತ್ತಿಗೆಯನ್ನ ರದ್ದು ಮಾಡಿ ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.